ರೈತ ಬಾಂಧವರಿಗೆಲ್ಲರಿಗೂ ಜಿಲ್ಲಾ ಕೃಷಿ ತರಬೇತಿ ಕೇಂದ್ರ ಗಂಗಾವತಿ ವತಿಯಿಂದ ಸ್ವಾಗತ. ಇಂದು ಜಿಲ್ಲಾ ಕೃಷಿ ತರಬೇತಿ ಕೇಂದ್ರ ಗಂಗಾವತಿ ವತಿಯಿಂದ ರೈತರಿಗೆ ಜೇನು ಸಾಕಾಣಿಕೆ ಬಗ್ಗೆ ಒಂದು ದಿನದ ತರಬೇತಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಇದರಲ್ಲಿ ವಿವಿಧ ಜಾತಿಯ ಜೇನುನೊಣಗಳು, ಜೇನು ಪೆಟ್ಟಿಗೆ, ಮಾರುಕಟ್ಟೆ ಸೌಲಭ್ಯ ಹಾಗೂ ಸರ್ಕಾರಿ ಸಹಾಯಧನದ ಬಗ್ಗೆ ವಿಸ್ತೃತವಾಗಿ ತಿಳಿಸಲಾಯಿತು.
ಅವ್ರು ಆಯ್ತು ರೀ. ಒಂದ್ಸಲ ನಾವು ಇದು ಜೇನು ಪೆಟ್ಟಿಗೆ ತಂದಿಟ್ವಿ ಅಂದರೆ ಇದು ನಮ್ದೇನು ಕೆಲಸ ಇರಲ್ಲ ರೀ. ನಾವು ಇದಕ್ಕೇನು ದಿನ ಕಟ್ಟೋದು ಬಿಚ್ಚೋದು ಇಲ್ಲ. ದನಗಳು ಹೆಂಗೆ ಮಾಡ್ತೀವಿ, ದನ ಕಟ್ಟಿ ದನ ಅದಿಲ್ಲ, ಮತ್ತು ಹುಲ್ಲು ಹಾಕೋದಿಲ್ಲ, ಏನಿಲ್ಲ. ತಮ್ಮ ಪಾಡಿಗೆ ತಾವು ಹೋಗ್ತಾವೆ, ತಮ್ಮ ಪಾಡಿಗೆ ತಾವು ಅದೇ ಮನೆಗೆ ಬಂದು ಸೀದಾ ಕುಂದಿರ್ತಾವೆ. ಮತ್ತು ನಮ್ಮ ದನಗಳು ಏನಪ್ಪ ಅಂತಂದರೆ, ಈ ಅಣ್ಣನ ಹೊಲ್ದಾಗ ಹೋಗಿ ಬಿತ್ತಪ್ಪ ಅಂದ್ರೆ ಅಣ್ಣ ಬರ್ತಾನೆ ರೀ. ಬಂದು ಕೇಳ್ತಾನೆ ನನಗೆ, ಯಾಕಪ್ಪ ನಿಮ್ಮ ದನಗಳು ನಮ್ಮ ಹೊಲ್ದಾಗ ಬಿಟ್ಟಿಲ್ಲ? 25 ರೂಪಾಯಿಗೆ ಸಿಗ್ತೈತೆ ರೀ. ಹುಳ ಪೆಟ್ಟಿಗೆ ಮೇಲೆ ಒಂದು ಜೇನುತುಪ್ಪದ ಇದು ಬರುತ್ತೆ ರೀ ಬಾಕ್ಸ್. ಆ ರೀತಿ ಒಂದು ಪೆಟ್ಟಿಗೆ ಸಿಗ್ತಕ್ಕಂಥದ್ದು ರೀ. ಇದನ್ನು ನೀವು ಎಷ್ಟು 1125ಕ್ಕೆ ಸಬ್ಸಿಡಿಗೆ ಸಿಗ್ತೈತೆ ರೀ. ಬೇಡ ಅಂತಂದರೆ, ನನಗೆ ಸದ್ಯನೇ ಬೇಕು ಇಮಿಡಿಯೇಟ್ ಅಂತಂದರೆ 4,500 ರೂಪಾಯಿಗೆ ನಿಮ್ಗೆ ಹೊರಗಡೆ ಜೇನು ಸಾಕಾಣಿಕೆ ಯಾರು ಮಾಡ್ತಿರ್ತಾರಲ್ಲ ರೀ, ಅವ್ರ ಜೊತೆ ಸಿಗ್ತೈತೆ ರೀ. ನಾವಿಲ್ಲಿ ಏನು ಮಾಡ್ಬೇಕಪ್ಪ ಅಂದರೆ, ಕೇರ್ಫುಲ್ಲಾಗಿ ಗಿಡದ ಕೆಳಗೆ ತಣ್ಣಗಿರ್ತಕ್ಕಂತಹ ಒಂದು ಪ್ರದೇಶದಲ್ಲಿ ನಾವೇನು ಮಾಡ್ಬೇಕು, ಜೇನು ಪೆಟ್ಟಿಗೆನ ಇಡ್ಬೇಕು ರೀ. ಅದಾದ ನಂತರ ಕೆಳಗಡೆ ನೀವು ಈ ರೀತಿ ಗ್ರೀಸು, ಈಗ ಇತ್ತೀಚೆಗೆ ಬರೋ, ಈಗ ನೋಡ್ರಿ ಅಲ್ಲಿ ಹುಳುಗಳು ಹೆಂಗೆ ಓಡಾಡಕತ್ತೀವಿ ನೋಡ್ರಿ. ಅದು ಏನು ಸಿಗ್ನಲ್ ಏನಂದ್ರೆ ರೀ, ಈ ಒಂದು ಪೆಟ್ಟಿಗೆಗೆ ಒಂದೇ ಒಂದು ರಾಣಿ ಜೇನು ಇರ್ತೈತೆ ರೀ. ಆ ರಾಣಿ ಜೇನು ಏನಿರುತ್ತಲ್ಲ ರೀ, ಆ ರಾಣಿ ಜೇನು ಸ್ಮೆಲ್ ಅವಕ್ಕೆ ಬರಲಿಲ್ಲಪ್ಪ ಅಂದ್ರೆ ಅವಕ್ಕೆ ಡಿಸ್ಟರ್ಬ್ ಆಗ್ಬಿಡ್ತಾವೆ ರೀ. ಆ ಒಂದು ಸ್ಮೆಲ್ನಿಂದನೇ ಅವು ಎಷ್ಟೇ ಕಿಲೋಮೀಟ್ರ್ ಹೋದ್ರು ಕೂಡ ವಾಪಸ್ ಬಂದು ತಮ್ಮ ಗೂಡಿಗೆ ಕುಂದಿರ್ತಾರೆ. ಮತ್ತು ಇದ್ರ ಬಗಲು ಇನ್ನೊಂದು ಪೆಟ್ಟಿಗೆ ಇಟ್ಕರ್ರಿ, ಇದ್ರಲ್ಲಿ ಹುಳ ಅದಕ್ಕೆ ಹೋಗಂಗಿಲ್ಲ ರೀ, ಆ ಗೂಡಿಗೆ ಹೋಗಂಗಿಲ್ಲ ರೀ. ಯಾಕಂದರೆ ಅದರದ್ದೇ ಆದಂಥ ಒಂದು ಸ್ಮೆಲ್ ಇರ್ತೈತೆ ರೀ. ಈ ಒಂದು ಈಗ ನೋಡಿರಿ, ದೂರ ಇಟ್ಟುಬಿಟ್ನಲ್ಲ, ಅವಕ್ಕೆ ಸ್ಮೆಲ್ ಚೇಂಜ್ ಆಗಿ ಹೋಗ್ಬಿಡ್ತ್ರಿ ಈಗ. ಅದಕ್ಕೆ ಇವು ಒಡ್ಡಾಡಕತ್ತವ, ನಮ್ಮ ಕೈ ಏನು ಆಗಾಕತ್ತೈತಿ ಇದು ಅಂತೇಳಿ. ಇವು ನಾವು ಎಲ್ಲಿವರೆಗೆ ತಡವಂಗಿಲ್ಲ ಅಲ್ಲಿವರೆಗೆ ಕಡಿಯಂಗಿಲ್ಲ ರೀ. ಇವು ಏನೂ ಮಾಡಂಗಿಲ್ಲ, ನಾವು ಆರಾಮ್ಸೆ ಹ್ಯಾಂಡಲ್ ಮಾಡ್ಬೋದು ರೀ. ನಿಮಗೆ ಕೆಲವೊಂದು ಸಲ ಸ್ಟಾರ್ಟಿಂಗ್ ಧೈರ್ಯ ಬರಲ್ಲ ರೀ. ಇಲ್ಲರಿ ನಮಗೆ ಕಲಿಬೇಕಂತ ಆಸಕ್ತಿ ಐತಿ, ಇವು ಜೇನುಹುಳು ನೋಡಿದ್ರೆ ಹೆದರಿಕೆ ಬರ್ತೈತಿ, ಬ್ಯಾಡ ಬಿಡ್ರಿ ಅಂತ ಹಂಗೇನಾರು ಏನಾರು ಇದ್ರಿ ಅಂದರೆ ನಾವು 3 ದಿನದ ತರಬೇತಿ ಕೊಡ್ತೀವಿ ರೀ ಇಲ್ಲಿ. ನಿಮಗೆ ಈ ರೀತಿ ಹ್ಯಾಂಡಲ್ ಮಾಡೋದನ್ನು ಕಲಿಸ್ಕೊಡ್ತೀವಿ ರೀ. ಪೂರ್ತಿ ಯಾವ ರೀತಿ ನಾವು ನೀಟಾಗಿ ಹ್ಯಾಂಡಲ್ ಮಾಡ್ಬೋದು, ಯಾವ ರೀತಿ ಇಲ್ಲ ಅಂತೇಳಿ. ಈ ರೀತಿ ನೀವು ಜೇನು ಪೆಟ್ಟಿಗೆ ಇಟ್ಕೊಳೋದ್ರಿಂದ ನಿಮ್ಗೆ ಏನಾಗುತ್ತೆ ರೀ, ಯಾವುದೇ ರೀತಿ ಖರ್ಚು ಇರಲಾರ್ದೆ ಅಥವಾ ಯಾವುದೇ ರೀತಿ ಕೆಲಸ ಇರಲಾರ್ದೆ ನೀವೇನು ಮಾಡ್ಬೋದು ರೀ, ಲಾಭ ತಗೋಬೋದು. ಅದಾದ ನಂತರ ಇನ್ನೊಂದಿಷ್ಟು ಉಳಿದಿದ್ದನ್ನು ನಾನು ಅಲ್ಲಿ ಹೇಳ್ತೀನಂತೆ ರೀ. ಇದನ್ನು ತೆಗೆದು ತೋರ್ಸೋಕೆ ಅನುಕೂಲ ಆಗೋವಲ್ರಿ. ಇವು ಸ್ವಲ್ಪ ಮೊನ್ನೆ ನೋಡಿದ್ವಿ, ಎಲ್ಲ ಒಂದ್ರ ಬಗಲ ಒಂದು ಕಟ್ಟಿಬಿಟ್ಟವ್ರಿ.
ಅದು ಇರ್ಲಿ ಬಿಡಪ್ಪ, ಅದು ಇರ್ಲಿ ಬಿಡು, ಅದು ಬೇಡ ಬೇಡ, ಓಟು ಬಿಡು ಬಿಡ.
ಎಲ್ಲಿ ನೋಡ್ಬಿಡಂತ್ರಿ ಮತ್ತೆ. ಅಲ್ಲ, ಹಿಂಗೆ ತೆಗೆದು ಹಿಂಗೆ ತೋರಿಸ್ಬೋದಿತ್ತು ರೀ ನೀವು ಕರೆಕ್ಟಾಗಿ ರೀ. ಇಲ್ಲೇನು ಕಾಣ್ತಾವಲ್ರಿ, ಈ ಥರ 8 ಇಟ್ಟಿರ್ತೀವಿ ನಾವು ಫ್ರೇಮ್ ರೀ. ಫ್ರೇಮ್ ಇವು ಹೆಂಗಿರ್ತಾವ ಅವನ್ನೆಲ್ಲ ಅಲ್ಲಿ ತೋರಿಸ್ತೀನಿ ರೀ. ಈಗ ಟೀ ತಂದಾರ್ರಿ, ಟೀ ಕುಡ್ದು ಬಿಡ್ರಿ ಅಣ್ಣ.